ಸರ್, ವಿಷಯ ಏನೈತಿ? ಸತ್ಯ ಸಂಘ ಶ್ರೇಷ್ಠ, ಸದ್ಭಕ್ತಿ. ಮತ್ತ ನಾವು ನೀವು ಹೆಂಡ್ರು ಮಾಡ್ಕೊಂಡು ಅದಕ್ಕೆ ಸತ್ಸಂಗ ತರನು, ನಾವು ಗಂಡ ಹೆಂಡ್ರು ಮಾಡೋದಕ್ಕ ಸತ್ಸಂಗ ಅದು ತೋರ್ಸೋದು, ನೀ ಮಂಗಳಾರತಿ ಮಾಡೋದು ಅಲ್ಲ, ಸತ್ಯವಂತರ ಸಂಘ ಮಾಡೋದು.
ಮಾಳಪ್ಪ ಭಕ್ತಿ ಮಾಡಿಲ್ಲ ಅಂತೇಳಿ ನೀ ತೋರ್ಸೋದು, ನೀ ಮಂಗಳಾರತಿ ಮಾಡೋದು.
ನೀ ಏನ್ ಹೇಳಕತ್ತೀರಿ? ಮಾಳಪ್ಪ ಹೆಂಡ್ರದಾರ, ಬೀರಪ್ಪ ಹೆಂಡ್ರ, ಗುರುವಿನ ಸಂಘ ಮಾಡಿದಾಗ ಭಕ್ತಿ ಹೊರತ.
ಗುರುವಿನ ಸಂಘ ಮಾಳಪ್ಪ ಭಕ್ತಿ ಮಾಡಿಲ್ಲ ಅಂತೇಳಿ ನೀ ಸುಮ್ಕೊಂಡ್ರು.
ನೀ ಎಷ್ಟು ಶಾಣೆ ಅದೀನಿ, ಎಷ್ಟು ಪಂಡಿತ ನನಗೆ ಗೊತ್ತದ.
ಪಾರ್ವತಿ ದೇವಿ ನೀ ಎರಡು ಸೇನೆ ಅಂತ ನನಗ ಗೊತ್ತದ.
ಮೊದಲು ಸಂಘ ಮಾಡ್ಬೇಕು, ಆಮೇಲೆ ನೀನು ಭಕ್ತಿ.
ಪಾರ್ವತಿ ದೇವಿ ಏನಂದಾಳ?
ಸಂಘ ಮಾಡ್ಲಾರ್ದ ಭಕ್ತಿ ಮಾಡುವ ಯಾವ್ದನ್ನು ತೋರ್ಸು.
ಏ ಪಾರ್ವತಿ ದೇವಿ ಏನಂದಾಳ? ಮಾಳಪ್ಪ ನೀನು ಭಕ್ತಿ ಮೆಚ್ಚಿ ಅಂತ ಹೇಳ್ಯಾರ ಅವರು. ನೀನು ಸಂಘಕ್ಕೆ ಮೆಚ್ಚಿ ಅಂತ ಹೇಳ.
ನೀ ದುನಿಯಾ ಮೊದಲು ಗುರು ಬೀರಪ್ಪನ ಸಂಘ ಹೇಳು.
ಏ ನೀ ದಿನದ ಹೇಳ್ತಿ, ನೀನು ದಿನದ ಹೇಳ್ತಿ, ನೀನು ಬಾಯಿ ಮಾತಾಡು.
ದುನಿಯಾದ ಹೇಳು, ಬಾಯಿ ತೊಳೆದು ಮಾತಾಡ್ಬೇಕು ಮೊದಲು ಮನುಷ್ಯನಂತ. ನೀನು ಪುಣ್ಯ ಕಣ್ಣ ಅಂತ ಮಾತಾಡಿನಿ.
ನಾ ಏನಂದಿ ನಿನಗ?
ನೀ ಏನು ಏ ಬಾ ದೊಡ್ಡ ಶಾಣೆ ಆಗಿರ ಬಾ, ನೀ ಪಂಡಿತ ಏನು?
ಮತ್ ನೀ ಏನಂದಿ?
ನಾ ಏನಂದ ನಿನಗ? ಪುಂಡ್ಲಿ ಕಣ್ಣ ನಿನ್ನ ನಿನಗ
ಏನಂದಿ? ನಾ ತಲೆ ಏನಂದಿ? ಏನಂದಿ ನೀ? ತಲೆ ಯಾಕಂದಿ ನೀನು?
ಏನು ಸತ್ ಸಂಘ ಮಾಡ್ಲಾರ್ದ ಯಾವ ಭಕ್ತಿ ಮಾಡ್ಯಾನ ಅದು ಹೇಳು.
ಯಾರು ಪಾರ್ವತಿ ದೇವಿ ಏನಂದ್ರ ಅದು ಹೇಳಿ ನೀನು. ಯಾರು?
ಸಂಘ ಮಾಡ್ಲಾರ್ದ ಬೀರಪ್ಪನ ಸಂಘ ಮಾಡ್ಲಾರ್ದ ಬಂದನವ.
ಮಾಳಪ್ಪನ ಭಕ್ತಿಗೆ ಮೆಚ್ಚಾರ ಅವರು.
ಬೀರಪ್ಪನ ಸಂಘ ಮಾಡ್ಲಾರ್ದ ಮಾಳಪ್ಪನ ಬಂದ್ರ ಹೇಳು.
ಮಾಳಪ್ಪನ ಭಕ್ತಿಗೆ ಮೆಚ್ಚಾರ ಅವರು.
ನಾ ಏನಕತ್ತೀನಿ, ಭಕ್ತಿಗೆ ಮೆಚ್ಚಿ ಬಂದ್ರ ಭಕ್ತಿ ಮಾಡ್ಬೇಕಾದ್ರೆ ಮೊದಲು ಸಂಘ ಮಾಡ್ಲಾರ್ದ ಭಕ್ತಿ ಮಾಡ್ಲಾರ್ದ ನಾ ಹೆಂಗ ತೋರ್ಸಿ ನೋಡು.
ಸಂಘ ಏನು ಮಾಳಪ್ಪನ ಭಕ್ತಿಗೆ ಮೆಚ್ಚಾರ ಪಾರ್ವತಿ.
ಸಂಘದಿಂದ ಹೆಂಗ ಬರ್ತಾವ ಹೆಂಗ ನೋಡು.
ಪಾರ್ವತಿ ದೇವಿ ಏನ್ ಹೇಳ? ಭಕ್ತಿಗೆ ಮೆಚ್ಚಿ ನಿನಗ ಏನ್ ಬೇಡ್ತಿ ಬೇಡ ಸಂಘ ಕರೆ ಸಂಘ ಹೆಚ್ಚಿಗಿತ್ತಂದ್ರ ನೀನ್ ಸಂಘಕ್ಕೆ ಮೆಚ್ಚಿ ಅಂತ ಹೇಳ್ಬೇಕಾಗಿತ್ತು ಅವರು.
ನಾ ಏನ್ ಹೇಳಕತ್ತೀನಿ, ನೀ ಸಂಘ ನೀ ಭಕ್ತಿ ಹೆಚ್ಚು ಬಂದ ಸಂಘ ಮಾಡ್ಬಾರ್ದು. ಮಾಳಪ್ಪ ಮತ್ತು ಪಾರ್ವತಿಗೆ ಸಂಘ ಆಗ್ಬಾರ್ದು. ಒಬ್ಬವನೇ ಭಕ್ತಿ ಮಾಡ್ಬೇಕು, ಒಬ್ಬವನೇ ಮುಕ್ತಿ ಹೊಂದಿರ್ಬೇಕು ಅಂತ ತೋರ್ಸಿ ನಿನ್ ಕೆಪಾಸಿಟಿ ಇತ್ತಂದ್ರ.
ಯಾರು ಪಾರ್ವತಿ ದೇವಿ ಏನಂದಾಳ? ಅದು ಸಂಘ ನೋಡು.
ನಾ ಏನ್ ಹೇಳಕತ್ತೀನಿ, ಸಂಘ ಇಬ್ರು ಕೂಡಿದ್ರೆ ಸಂಘ ಆಗ್ತದ.
ಏ ಮಾಳಪ್ಪ ನೀನು ಸಂಘಕ್ಕೆ ಮೆಚ್ಚಿ ಅಂತ ಹೇಳ, ಭಕ್ತಿಗೆ ಮೆಚ್ಚಿ ಅಂತ ಹೇಳು.
ಬಾಯಿನ ಹೇಳಿದ್ರಿ, ಇಬ್ಬರು ಕೂಡಿದ್ರೆ ಸಂಘ ಅಂತ ಹೇಳಿದ್ರಿ, ಇಬ್ಬರು ಕೂಡಿದ್ರೆ ಸಂಘ. ಒಬ್ಬನೇ ಭಕ್ತಿ ಮಾಡ್ಬೇಕು, ಒಬ್ಬನೇ ಮುಕ್ತಿ ಹೊಂದಿರ್ಬೇಕು.
ಮಾಳಪ್ಪನ ಭಕ್ತಿ ನೋಡಕ್ ಬಂದಾರ ಏನು ಸಂಘ ನೋಡಕ್ ಬಂದಾರ ಅವ್ರು?
ನಿನ್ನ ಕೆಪಾಸಿಟಿ ಇತ್ತು, ನಿನ್ನ ತಾಕತ್ತು ಇತ್ತಂದ್ರೆ ಒಬ್ಬನೇ ಭಕ್ತಿ ಮಾಡಿ ತೋರ್ಸು.
ಏ ನಿನ್ನ ಕೆಪಾಸಿಟಿ ಐತಂದ್ರ ಸಂಘ ನೋಡಕ್ ಬಂದಾರ ಏನು ಭಕ್ತಿ ನೋಡಕ್ ಬಂದಾರ ಅವರು?
ಒಬ್ಬನೇ ಭಕ್ತಿ ತೋರ್ಸ್ರಿ ಮಾಡಿ. ಇಬ್ರು ಕೂಡಿದ್ರೆ ಸಂಘ ಅದು.
ಹಲೋ ಹಲೋ, ದಯಮಾಡಿ ಸರ್, ಒಬ್ರ ಒಬ್ಬೊಬ್ರ ಒಬ್ಬೊಬ್ರ ಏ ನಾವ ಕೇಳ್ರಿ ಸರ.
ಏ ಸಂಘ ಹೆಚ್ಚಿಗಿತ್ತಂದ್ರ ಪಾರ್ವತಿ ದೇವಿ ಸಂಘ ನೀನು ಸಂಘಕ್ಕೆ ಮೆಚ್ಚಿ ಬಂದಿನ ಅಂತ ಹೇಳ್ಬೇಕಾಗಿತ್ತು. ನಿನ್ ಭಕ್ತಿ ಯಾಕಂದ್ರು ಮಾಳಪ್ಪನ ಭಕ್ತಿ ನೋಡಕ್ ಪರಮೇಶ್ವರ ಪಾರ್ವತಿ ಬಂದಾರ ಏನ ಸಂಘ ನೋಡಕ್ ಬಂದಾರ ಅವರು?
ಸರ್,
ಹಾ,
ಪುಂಡ್ಲಿಕನ ಕೇಳ್ರಿ ಸರ,
ಸಂಘ ಆಗ್ಬೇಕಾದ್ರೆ ಭಕ್ತಿ ಸಂಘ ಬೇಕೇ, ಮೊದಲು ಸಂಘ ಮಾಡಿ ಭಕ್ತಿ
ಸಂಘ ಭಕ್ತಿ ಎರಡು ಕಲ್ತಿ ಅದಾವ. ನಿನ್ನಂಗಿಲ್ಲ, ನೀ ಮಾತಾಡಂಗಿರಂಗಿಲ್ಲ ಅವು.
ಪುಂಡ್ಲಿಕನ ಒಬ್ಬೊಬ್ರ ಮಾತಾಡಕ್ರಿ, ಇಬ್ರು ಬೇಡಕ್ಕಲ್ಲ.
ಹಾ ಸರ್ ಹೇಳಿ
ನಾವು ಕೊಡೋದಕ್ಕ
ಸರ್. ನನ್ನ ಸಂಘನೊಳಗ ಮಾತಾಡ್ಲಕತ್ತೀನಿ, ಅವ ಸಂಘನ ಒಳಗ ಮಂದ್ ಮಾತಾಡ್ಲಕ್ಕ ಮತ್ತ ಅವಂದೇನ್ ಕಾರಣ? ಬೇಕಾದ್ರೆ ಒಂದು ಸಂಘನಾಗ ನನ್ ಸಂಘ ಮುಗಿಸ್ಕೊಂಡು ಕೊಡ್ತೀನಿ, ಅವ ಮಾತಾಡ್ಲಕ್ಕ.
ಅದಕ್ಕ ಈಗ ನಿಮ್ಮ ಸಂದನ್ಯಾಗ ನೀವು ಮಾತಾಡ್ರಿ.
ಹಾ
ನಾವ್ ಮೊದಲ ಹೇಳ್ವಿ, ಯಾಕಂತ ಕೇಳಿದ್ರ ಈ ಏರಿಯಾ ಏನಪ್ಪಾ ಅಂದ್ರ ಹರದೇಶಿ ನಾಗೇಶಿ ನೀವ ಸೂಕ್ಷ್ಮ ನಾವು ತಿಳಿದಿದ್ದೇವು.
ಹೌದು,
ಈ ಕಡೆ ಮಂದಿ ಐತಿರ ಅಂದ್ರ ಬಿಡುದಿಲ್ಲ ಇವ್ರಿಗೆ. ಜನ ಏನಂತ ಈಗ ಜನ ಎಲ್ಲ.
ಕರೆ ನಾವು ಸೂಪ್
ಅದಕ್ಕ ದಯಮಾಡಿ ಹೌದು ಸರ್.
ಸರ್, ನಾ ಹೇಳಕ್ ಸತ್ಸಂಗ ಸದ್ಭಕ್ತಿ ಬಹಳ ಚಂದ ನಡವತ್ ಕಾರ್ಯಕ್ರಮ ಆಗುದಿ ಸಂಘದ ಹೋದಲ್ಲ.
ಖರೆ ನೀ ಯಾಕೆ ಭಕ್ತಿ ಅನ್ಬೇಕು? ಭಕ್ತಿ ಸೇವಾ ಸಂಗತ ಯಾಕೆ ಅನ್ಬೇಕು? ಮೂರು ಯಾಕೆ ಕಲಿಸ ಅನ್ಬೇಕು?
ಪುಂಡ್ಲಿಕನ ಪುಂಡ್ಲಿಕನ ಸರ್, ನಾ ಹೇಳ್ತೀನಿ.
ಹಾ,
ಏ ಮೈಕ್ ಯಾರು ಬರಕ ನೀ ನೀ
ನೀ ಹೇಳ್ತೀನಿ ನೀನು. ಹಾ, ಮಾಳಿಂಗ್ರ ಭಕ್ತಿ ನೀನು ಹುಟ್ಟ್ಯಾನ? ಯಾರ ಸಂಘ? ಸಂಘ ಇತ್ತಂದ್ರ ಜಪಮಣಿ ಜಕ್ರ ಜಪಮಣಿ ಜಕ್ರ ಯಾಕೆ ಹುಟ್ಟದ? ಮಾಣಿಕ್ಯದ ಹರದ ಮಾಳಪ್ಪ ಯಾಕೆ ಹುಟ್ಟದ? ಭಕ್ತಿ ಯಾಕೆ ಮಾಡ್ಬೇಕಾಗಿತ್ತು ಅವ್ರು? ಗಂಡ ಹೆಂಡ್ತಿದ್ರ ಸಂಘ ಮಾಡ್ಬೇಕಾಗಿತ್ತು. ಹಾ ಹಾ, ಇಲ್ಲ ನಾನು ಸಂದ ಮುಗಿಯ ನಾವು ಕೊಟ್ಟು ಬಿಡ್ತೀನಿ, ನಾವು ತೀರ್ಮಾನ ಮಾಡ್ಕೊಳಕ್ ನಾವ.
ಸರ್ ಈಗ ಎರಡು ಮೇಳದವ್ರು ಕುಡ್ಕೊಂಡು ಮಂಗಳಾರತಿ ಮಾಡ್ಬೇಕಂತ ನಮ್ಮಲ್ಲಿ ಏನಂತ.
ಆಯ್ತು ಸರ್, ಎತ್ತುವೆ.